ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾನು ತಮಗೆಲ್ಲ ತಿಳಿಸುವುದೇನೆಂದರೆ APAAR card ಬಗ್ಗೆ ತಿಳಿಸುತ್ತಾ ಇದ್ದೀನಿ. ಸ್ನೇಹಿತರೆ, APAAR card ಎಂದರೆ ಏನು, APAAR card ಮಾಡಿಸಿಕೊಳ್ಳಲು ಏನೆಲ್ಲ ದಾಖಲೆಗಳು ಬೇಕು ಮತ್ತು APAAR card ಯಾರೆಲ್ಲ ಮಾಡಿಸಿಕೊಳ್ಳಬೇಕು ಮತ್ತು APAAR card ಮಾಡಿಸಿಕೊಳ್ಳಲು ಎಲ್ಲಿ ಹೋಗಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಅದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, APAAR card ಎಂದರೆ ಏನು? APAAR card ಎಂದರೆ Automated Permanent Academic Account Registry. ಈ ಒಂದು APAAR ಕಾರ್ಡನ್ನು 2023ರಂದು ಸೆಂಟ್ರಲ್ ಗೌರ್ಮೆಂಟಿಂದ ಜಾರಿಗೆ ತರಲಾಯಿತು. APAAR card ಅಂದರೆ ಯಾವ ರೀತಿ ಆಧಾರ್ ಕಾರ್ಡ್ ಇರುತ್ತೋ ಅದೇ ರೀತಿ ಈ APAAR card ಕೂಡ ಸ್ಕ್ಯಾನರ್ ಮತ್ತು 12 ಸಂಖ್ಯೆಗಳನ್ನು ಹೊಂದಿರುತ್ತದೆ. ಯಾವ ರೀತಿ ಆಧಾರ್ ಕಾರ್ಡ್ ಮೂಲಕ ನಾವು ಭಾರತೀಯರು ಎಂದು ಗುರುತಿಸಿಕೊಳ್ಳುತ್ತೇವೋ ಅದೇ ರೀತಿ APAAR card ಕೂಡ ಹೊಂದಿರುತ್ತದೆ. APAAR card ಮಾಡಿಸಿಕೊಳ್ಳುವುದರಿಂದ ನಾವು ಯಾವುದೇ ಒಂದು ಜಾಬ್ ಇಂಟರ್ವ್ಯೂಗೆ ಹೋಗಬೇಕಾದರೆ ಎಲ್ಲ ದಾಖಲೆಗಳನ್ನು ಜೊತೆಗೆ ಒಯ್ಯೋ ಅವಶ್ಯಕತೆ ಇರುವುದಿಲ್ಲ. ಆ ಒಂದು APAAR card ಒಯ್ದರೆ ಸಾಕು, ಅದರಲ್ಲಿ ನಮ್ಮ ಸಂಪೂರ್ಣ ಎಜುಕೇಷನ್ ಬಗ್ಗೆ ಮಾಹಿತಿ ಇರುತ್ತದೆ. ಅದಕ್ಕಾಗಿ ಈ APAAR card ತುಂಬಾ ಪ್ರಯೋಜನಕರವಾಗಿದೆ. ಈ ಒಂದು APAAR card ಯಾರು ಮಾಡಿಸಿಕೊಳ್ಳಬೇಕೆಂದರೆ ಕೇವಲ ಸ್ಟೂಡೆಂಟ್ಗಳು ಮಾತ್ರ. ಈ ಒಂದು APAAR card 1 to PUC ತನಕ ಓದ್ತಾ ಇರುವ ವಿದ್ಯಾರ್ಥಿಗಳು ಕೂಡ ಈ APAAR card ಮಾಡಿಸಿಕೊಳ್ಳಬಹುದು. ತದನಂತರ ಈ APAAR card ಮಾಡಿಸಿಕೊಳ್ಳುವುದರಿಂದ ಏನೆಲ್ಲ ಪ್ರಯೋಜನವಿದೆ ಎಂದರೆ, ನೀವು ಯಾವುದೇ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಒಯ್ಯೋ ಅವಶ್ಯಕತೆ ಇರುವುದಿಲ್ಲ. ಈ APAAR ಕಾರ್ಡ್ನಲ್ಲಿಯೇ ಎಲ್ಲ ನಿಮ್ಮ ಎಜುಕೇಷನ್ ಇನ್ಫಾರ್ಮೇಷನ್ ಈ ಒಂದು ಕಾರ್ಡ್ನಲ್ಲಿಯೇ ಇರುತ್ತದೆ. APAAR card ಮಾಡಿಸಿಕೊಳ್ಳಲು ಏನೆಲ್ಲ ದಾಖಲೆಗಳು ಬೇಕು ಅಂತ ಅಂದರೆ student identifier, student name, Aadhaar number, father name, mother name, gender, mobile number ಇಷ್ಟಿದ್ದರೆ ಸಾಕು, ನೀವು APAAR ಕಾರ್ಡನ್ನು ಮಾಡಿಸಿಕೊಳ್ಳಬಹುದು. ಈ APAAR card ಎಲ್ಲಿ ಹೋಗಿ ಮಾಡಿಸಿಕೊಳ್ಳಬೇಕೆಂದು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಈ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.